ನಮಸ್ಕಾರ ಎಲ್ರಿಗೂ. ಇವತ್ತಿನ ತರಗತಿಯಲ್ಲಿ ಭೂಗೋಳಕ್ಕೆ ಸಂಬಂಧಿಸಿದಂತೆ ಅಕ್ಷಾಂಶ ಮತ್ತು ರೇಖಾಂಶಗಳ ಬಗ್ಗೆ ಒಂದೊಂದೇ ಒಂದೊಂದೇ ವಿಚಾರವನ್ನು ತಿಳ್ಕೊಳ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲನ್ನು ಪ್ರಥಮ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಈಗ ಇವತ್ತು ಭೂಗೋಳಕ್ಕೆ ಸಂಬಂಧಿಸಿದಂತೆ ಅಕ್ಷಾಂಶ ಮತ್ತು ರೇಖಾಂಶಗಳ ಬಗ್ಗೆ ತಿಳ್ಕೊಳ್ಳೋಣ. ಏನು ಅಕ್ಷಾಂಶ, ರೇಖಾಂಶ? ಇನ್ನು ಗೋಳ ಅಂದರೆ ಏನು? ಭೂಮಿಯ ಮಾದರಿಯೇ ಗೋಳ. Model of the earth is called a globe ಅಂತ ಕರಿತೀವಿ. ಅಂದರೆ ಭೂಮಿಯನ್ನು ನಾವು ನೋಡೋದಕ್ಕೆ ಆಗಲ್ಲ. ಭೂಮಿಯ ಮೇಲೆ ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಎಷ್ಟು ಅಂತರ ಇದೆ ಅಂತ ನಾವು ಅಳೆಯೋದಕ್ಕೆ ಆಗಲ್ಲ. ಅದಕ್ಕೆ ಕಾಲ್ಪನಿಕ ರೇಖೆಗಳನ್ನು ಗೋಳದ ಮೇಲೆ, ನಕಾಶೆಯ ಮೇಲೆ ಹಾಕಿದ್ದಾರೆ. ಒಂದು ಕಾಲ್ಪನಿಕ ರೇಖೆಗಳೇನಿದೆ ಅವನ್ನ ನಾವು ಅಕ್ಷಾಂಶ ಮತ್ತು ರೇಖಾಂಶ ಅಂತ ಹೇಳಿ ಕರಿತೀವಿ. ಏನು ಅಕ್ಷಾಂಶ ಮತ್ತು ರೇಖಾಂಶ ಅಂದರೆ, ಈಗ ಫಸ್ಟ್ ಇದು ಭೂಗೋಳ ಅಂತ ಅಂದ್ಕೊಳ್ಳೋಣ. ಅಲ್ಲಿ ಫಸ್ಟು ಅಕ್ಷಾಂಶ ಅಂದ್ರೆ ಏನು ಅಂತ ತಿಳ್ಕೊಳ್ಳೋಣ. ಇಂಗ್ಲಿಷ್ನಲ್ಲಿ ಇದನ್ನ latitudes ಅಂತ ಕರೀತಾರೆ. ಇಲ್ಲಿ ಈ ಪೂರ್ವದಿಂದ ಪಶ್ಚಿಮಕ್ಕೆ, ಉತ್ತರ, ದಕ್ಷಿಣ, ಪೂರ್ವ, ಪಶ್ಚಿಮ, ಈ ಪೂರ್ವದಿಂದ ಪಶ್ಚಿಮಕ್ಕೆ ಎಳೆದಿರುವಂಥ ಅಡ್ಡ ರೇಖೆಗಳನ್ನು ನಾವು ಅಕ್ಷಾಂಶ ಅಂತ ಕರಿತೀವಿ. Latitudes ಅಂದ್ರೆ ಏನು ಅಂದ್ರೆ, these are imaginary lines. It is drawn from east to west. East to west ಅಂದರೆ ಪೂರ್ವದಿಂದ ಪಶ್ಚಿಮಕ್ಕೆ ಎಳೆದಿರುವಂಥ ಅಡ್ಡ ರೇಖೆಗಳನ್ನು ನಾವು ಅಕ್ಷಾಂಶ ಅಂತ ಹೇಳ್ತೀವಿ. ಇವು ಕಾಲ್ಪನಿಕ ರೇಖೆಗಳು, ಅಂದರೆ ಇವನ್ನ ನಿಜವಾಗ್ಲೂ ಎಳೆದಿಲ್ಲ. ನಾವು ನಕಾಶೆಯ ಮೇಲೆ, ನಕ್ಷೆಯ ಮೇಲೆ, ಭೂಗೋಳದ ಮೇಲೆ, ಗೋಳ ಗ್ಲೋಬ್ ಮೇಲೆ ನಾವು ಇಮ್ಯಾಜಿನರಿ ಲೈನ್ ಹಾಕಿದ್ದೇವೆ. ಅವನ್ನ ನಾವು ಅಕ್ಷಾಂಶ ರೇಖಾಂಶ ಅಂತ ಕರಿತೀವಿ. ಅದರಲ್ಲಿ ಪೂರ್ವದಿಂದ ಪಶ್ಚಿಮಕ್ಕೆ ಎಳೆದಿರುವಂಥ ಅಡ್ಡ ರೇಖೆಗಳನ್ನು ನಾವು ಅಕ್ಷಾಂಶ ಅಂತ ಕರಿತೇವೆ. ಇಲ್ಲಿ ಅಕ್ಷಾಂಶದಲ್ಲಿ ಈ 0 ಡಿಗ್ರಿ ಅಕ್ಷಾಂಶ ಏನು ಬರುತ್ತೆ, ಇದನ್ನ ನಾವು ಸಮಭಾಜಕ ವೃತ್ತ ಅಂತ ಕರಿತೀವಿ, ಈಕ್ವೇಟಾರ್ ಅಂತ ಕರಿತೀವಿ, ಸಮಭಾಜಕ ವೃತ್ತ. ಈ ಸಮಭಾಜಕ ವೃತ್ತ ಏನಿದೆ, 0 ಡಿಗ್ರಿ ಅಕ್ಷಾಂಶ, ಇದು ಈ ಭೂಗೋಳವನ್ನ ಉತ್ತರಾರ್ಧ ಗೋಳ, ದಕ್ಷಿಣಾರ್ಧ ಗೋಳ ಅಂತೇಳಿ ಎರಡು ಭಾಗಗಳಾಗಿ ವಿಂಗಡಣೆ ಮಾಡುತ್ತೆ. ನಾರ್ಥನ್ ಹೆಮಿಸ್ಫೈರ್, ಸೌದ್ರನ್ ಹೆಮಿಸ್ಫೈರ್ ಅಂತೇಳಿ ವಿಂಗಡಣೆ ಮಾಡುತ್ತೆ. ಈ 0 ಡಿಗ್ರಿ ಅಕ್ಷಾಂಶ ಏನಿದೆ ಇದನ್ನ ಸಮಭಾಜಕ ವೃತ್ತ ಅಥವಾ ಭೂಮಧ್ಯ ರೇಖೆ ಅಂತ ಕರಿತೀವಿ. ಈ 0 ಡಿಗ್ರಿಯಿಂದ ಇಲ್ಲಿ 23.5 ಡಿಗ್ರಿ ಬರುತ್ತೆ.
ಈ 0 ಡಿಗ್ರಿಯಿಂದ 23.5 ಡಿಗ್ರಿ ಏನು ಉತ್ತರಕ್ಕೆ ಬರುತ್ತೋ ಅದನ್ನ ಕರ್ಕಾಟಕ ಸಂಕ್ರಾಂತಿ ವೃತ್ತ ಅಂತ ಕರಿತೀವಿ. ಕರ್ಕಾಟಕ ಸಂಕ್ರಾಂತಿ ವೃತ್ತ ಅಂತ ಕರಿತೇವೆ. ಅದೇ ದಕ್ಷಿಣಕ್ಕೆ ಬಂದ್ರೆ ಅದನ್ನ ಮಕರ ಸಂಕ್ರಾಂತಿ ವೃತ್ತ ಅಂತ ಕರಿತೀವಿ. ಮಕರ ಸಂಕ್ರಾಂತಿ ವೃತ್ತ ಅಂತ ಕರಿತೀವಿ. ಅಂದ್ರೆ 0 ಡಿಗ್ರಿಯಿಂದ ಉತ್ತರಕ್ಕೆ ಬರುವಂತ 23.5 ಡಿಗ್ರಿ ಅಕ್ಷಾಂಶವನ್ನ ಕರ್ಕಾಟಕ ಸಂಕ್ರಾಂತಿ ವೃತ್ತ ಅಂತ ಕರಿತೀವಿ. 0 ಡಿಗ್ರಿಯಿಂದ 23.5 ಡಿಗ್ರಿ ದಕ್ಷಿಣಕ್ಕೆ ಬರೋದನ್ನ ನಾವು ಮಕರ ಸಂಕ್ರಾಂತಿ ವೃತ್ತ ಅಂತೇಳಿ ಕರಿತೇವೆ. ಮತ್ತೆ ಮತ್ತೊಂದು ಅಕ್ಷಾಂಶ ಬರುತ್ತೆ, 23.5 ಡಿಗ್ರಿಯಿಂದ 66.5 ಡಿಗ್ರಿ ಏನಿದೆ, ಇದು 66.5 ಡಿಗ್ರಿ ಉತ್ತರಕ್ಕೆ ಬರುವಂಥದ್ದು ಆರ್ಕಟಿಕ್ ವೃತ್ತ ಅಥವಾ ಇದನ್ನ ಉತ್ತರ ಮೇರು ವೃತ್ತ ಅಂತೀವಿ. ದಕ್ಷಿಣಕ್ಕೆ ಬರೋದು ದಕ್ಷಿಣ ಮೇರು ವೃತ್ತ ಅಥವಾ ಅಂಟಾರ್ಕಟಿಕ್ ವೃತ್ತ ಅಂತೇಳಿ ಕರಿತೀವಿ. ಇಲ್ಲಿ ಇದನ್ನ ದಕ್ಷಿಣ ಮೇರು ವೃತ್ತ ಅಂತೀವಿ, ಇದನ್ನ ಉತ್ತರ ಮೇರು ವೃತ್ತ ಅಂತಲೂ ಕೂಡ ಕರಿತೀವಿ. ಇನ್ನ 66.5 ಡಿಗ್ರಿಯಿಂದ ಉತ್ತರಕ್ಕೆ ಬರೋ 90 ಡಿಗ್ರಿ ಇದನ್ನ ಉತ್ತರ ಅಕ್ಷಾಂಶ ಅಥವಾ ಉತ್ತರ ಧ್ರುವ ಅಂತ ಕರಿತೀವಿ. ದಕ್ಷಿಣದನ್ನ ದಕ್ಷಿಣ ಅಕ್ಷಾಂಶ ಅಥವಾ ದಕ್ಷಿಣ ಧ್ರುವ ಅಂತ ಕರಿತೀವಿ. ದಕ್ಷಿಣ ಧ್ರುವ ಇದು 90 ಡಿಗ್ರಿ. ಅಂದ್ರೆ ಅಕ್ಷಾಂಶಗಳು ಈ 0 ಡಿಗ್ರಿಯಿಂದ ಉತ್ತರಕ್ಕೆ 90 ಡಿಗ್ರಿ ಅಕ್ಷಾಂಶಗಳು ಬಂದ್ರೆ ದಕ್ಷಿಣಕ್ಕೆ 90 ಡಿಗ್ರಿ ಅಕ್ಷಾಂಶ, ಒಟ್ಟು 180 ಡಿಗ್ರಿ ಅಕ್ಷಾಂಶಗಳು ಕಂಡು ಬರುತ್ತೆ. ಅಂದ್ರೆ ಇಲ್ಲಿ 0 ಡಿಗ್ರಿ ಅಕ್ಷಾಂಶವನ್ನ ಸಮಭಾಜಕ ವೃತ್ತ ಅಂತೀವಿ. 0 ಡಿಗ್ರಿಯಿಂದ 23.5 ಡಿಗ್ರಿ ಅಕ್ಷಾಂಶವನ್ನ ನಾವು ಕರ್ಕಾಟಕ ಸಂಕ್ರಾಂತಿ ವೃತ್ತ ಅಂತೀವಿ. 0 ಡಿಗ್ರಿಯಿಂದ 23.5 ಡಿಗ್ರಿ ದಕ್ಷಿಣಕ್ಕೆ ಬರೋದನ್ನ ಮಕರ ಸಂಕ್ರಾಂತಿ ವೃತ್ತ ಅಂತೀವಿ. 23.5ರಿಂದ 66.5 ಡಿಗ್ರಿ ಅಕ್ಷಾಂಶವನ್ನು ನಾವು ಆರ್ಕಟಿಕ್ ವೃತ್ತ ಅಥವಾ ಉತ್ತರ ಮೇರು ವೃತ್ತ ಅಂತೀವಿ. ಈ 23.5 ಡಿಗ್ರಿಯಿಂದ 66.5 ಡಿಗ್ರಿ ದಕ್ಷಿಣಕ್ಕೆ ಬರೋದನ್ನ ಅಂಟಾರ್ಕಟಿಕ್ ವೃತ್ತ ಅಥವಾ ದಕ್ಷಿಣ ಮೇರು ವೃತ್ತ ಅಂತ ಕರಿತೀವಿ. ಮತ್ತೆ 66.5 ಡಿಗ್ರಿಯಿಂದ 90 ಡಿಗ್ರಿಗೆ ಬರುವಂಥದ್ದನ್ನ ನಾವು ಉತ್ತರ ಅಕ್ಷಾಂಶ ಅಥವಾ ಉತ್ತರ ಧ್ರುವ ಅಂತ ಕರಿತೀವಿ. 66.5 ಡಿಗ್ರಿಯಿಂದ 90 ಡಿಗ್ರಿಗೆ 90 ಡಿಗ್ರಿವರೆಗೆ ಬರುವಂಥದ್ದನ್ನು ನಾವು ದಕ್ಷಿಣ ಧ್ರುವ ಅಥವಾ ದಕ್ಷಿಣ ಅಕ್ಷಾಂಶ ಅಂತೇಳಿ ಕರಿತೇವೆ. ಒಟ್ಟು 180 ಡಿಗ್ರಿ ಅಕ್ಷಾಂಶಗಳು ಬರುತ್ತೆ. ಈ ಸಮಭಾಜಕ ವೃತ್ತ ಏನು ಮಾಡುತ್ತೆ? ಭೂಗೋಳವನ್ನು ಎರಡು ಭಾಗ ಮಾಡುತ್ತೆ. ಉತ್ತರಾರ್ಧಗೋಳ ಮತ್ತು ದಕ್ಷಿಣಾರ್ಧಗೋಳ ಅಂತ ಮಾಡುತ್ತೆ. ಉತ್ತರಾರ್ಧಗೋಳದಲ್ಲಿ 90 ಡಿಗ್ರಿ ಅಕ್ಷಾಂಶಗಳು ಬಂದರೆ ದಕ್ಷಿಣಾರ್ಧಗೋಳದಲ್ಲಿ 90 ಡಿಗ್ರಿ ಅಕ್ಷಾಂಶಗಳು ಬರುತ್ತೆ. ಇವು ಕಾಲ್ಪನಿಕ ರೇಖೆಗಳು. ಪೂರ್ವದಿಂದ ಪಶ್ಚಿಮಕ್ಕೆ ಎಳೆದಂಥ ಅಡ್ಡ ರೇಖೆಗಳನ್ನು ನಾವು ಅಕ್ಷಾಂಶ ಅಂತೇಳಿ ಕರಿತೇವೆ. ಇದು ಅಕ್ಷಾಂಶಕ್ಕೆ ಸಂಬಂಧಪಟ್ಟಂತ ವಿಷಯ. ಈಗ ನಾವು ರೇಖಾಂಶಗಳ ಬಗ್ಗೆ ತಿಳ್ಕೊಳ್ಳೋಣ. ರೇಖಾಂಶಗಳ ಬಗ್ಗೆ ತಿಳ್ಕೊಳ್ಳೋಣ ಅಂದ್ರೆ ಉತ್ತರ ಧ್ರುವದಿಂದ ದಕ್ಷಿಣ ಧ್ರುವಕ್ಕೆ ಅಥವಾ ಉತ್ತರದಿಂದ ದಕ್ಷಿಣಕ್ಕೆ ಎಳೆದಂತ ಲಂಬ ರೇಖೆಗಳನ್ನ ನಾವು ಏನಂತ ಕರಿತೀವಿ ಅಂದ್ರೆ ರೇಖಾಂಶ ಅಂತ ಕರಿತೀವಿ. ಏನಂತೀವಿ? ರೇಖಾಂಶ. ರೇಖಾಂಶ ಅಂದ್ರೆ ಏನು ಅಂದ್ರೆ ಉತ್ತರದಿಂದ ದಕ್ಷಿಣಕ್ಕೆ, ಉತ್ತರ ಧ್ರುವದಿಂದ ದಕ್ಷಿಣ ಧ್ರುವಕ್ಕೆ ಎಳೆದಂತ ಲಂಬ ರೇಖೆಗಳನ್ನ ನಾವೇನಂತ ಕರಿತೀವಿ? ಇವೇನಿದೆ ಇದನ್ನ ನಾವು ರೇಖಾಂಶ ಅಂತ ಕರಿತೀವಿ. ಉತ್ತರದಿಂದ ದಕ್ಷಿಣಕ್ಕೆ ಎಳೆದಂತ ಲಂಬ ರೇಖೆಗಳನ್ನ ನಾವು ಏನಂತೀವಿ? ರೇಖಾಂಶ. ಇದರಲ್ಲಿ 0 ಡಿಗ್ರಿ ರೇಖಾಂಶ ಏನಿದೆ ಇದು ಇಂಗ್ಲೆಂಡ್ನ ಗ್ರೀನ್ವಿಚ್ ಅನ್ನುವಂಥ ಒಂದು ಸ್ಥಳದ ಮೇಲೆ ಹಾದು ಹೋಗಿರೋದ್ರಿಂದ ಇದನ್ನ ಈ 0 ಡಿಗ್ರಿ ಪ್ರಧಾನ ರೇಖಾಂಶವನ್ನ ನಾವು ಗ್ರೀನ್ವಿಚ್ ರೇಖಾಂಶ ಅಂತ ಕರಿತೀವಿ. ಏನಂತೀವಿ? ಗ್ರೀನ್ವಿಚ್ ರೇಖಾಂಶ, ಗ್ರೀನ್ವಿಚ್ ರೇಖಾಂಶ ಅಂತ ಕರಿತೀವಿ. 0 ಡಿಗ್ರಿ ಇದು ಪ್ರಧಾನ ರೇಖಾಂಶ ಆಗಿರುತ್ತೆ. ಈ ಪೂರ್ವಕ್ಕೆ 180 ಡಿಗ್ರಿ ರೇಖಾಂಶಗಳು, ಪಶ್ಚಿಮಕ್ಕೆ 180 ಡಿಗ್ರಿ ರೇಖಾಂಶಗಳು ಬರ್ತವೆ. ಅಂದರೆ ಈ ಗ್ರೀನ್ವಿಚ್ ರೇಖಾಂಶ, ಈ 0 ಡಿಗ್ರಿ ರೇಖಾಂಶ ಏನು ಮಾಡುತ್ತೆ? ಈ ಭೂಗೋಳವನ್ನ ಏನು ಮಾಡುತ್ತೆ? ಎರಡು ಭಾಗಗಳಾಗಿ ಮಾಡುತ್ತೆ. ಒಂದು ಪೂರ್ವಾರ್ಧಗೋಳ, ಮತ್ತೊಂದು ಪಶ್ಚಿಮಾರ್ಧಗೋಳವಾಗಿ ವಿಂಗಡಣೆ ಮಾಡುತ್ತೆ. ಈ 180 ಡಿಗ್ರಿ ರೇಖಾಂಶಗಳು ಈ ಕಡೆನೂ 180 ಡಿಗ್ರಿ ರೇಖಾಂಶ, ಈ ಕಡೆನೂ 180 ಡಿಗ್ರಿ ರೇಖಾಂಶ ಬರುತ್ತೆ. ಈ 0 ಡಿಗ್ರಿ ರೇಖಾಂಶ ಏನಿದೆ ಅದು ಏನಾಗುತ್ತೆ? ಪ್ರಧಾನ ರೇಖಾಂಶ ಆಗ್ತದೆ. ಆ ಪ್ರಧಾನ ರೇಖಾಂಶವನ್ನ ನಾವು ಗ್ರೀನ್ವಿಚ್ ರೇಖಾಂಶ ಅಂತೇಳಿ ಕರಿತೀವಿ.
ಈ 0 ಡಿಗ್ರಿಯಿಂದ 180 ಡಿಗ್ರಿ ಏನಿದೆ ಇದು ಪೂರ್ವಕ್ಕೆ ಬರುವಂಥದ್ದು ಪೂರ್ವ ರೇಖಾಂಶ ಆಗ್ತದೆ. 0 ಡಿಗ್ರಿಯಿಂದ ಪಶ್ಚಿಮಕ್ಕೆ 180 ಡಿಗ್ರಿ ಏನು ಬರುತ್ತೆ ಅದನ್ನು ನಾವು ಪಶ್ಚಿಮ ರೇಖಾಂಶ ಅಂತೇಳಿ ಕರಿತೀವಿ. ಅಂದರೆ ಈ 0 ಡಿಗ್ರಿಯಿಂದ ಈ ಕಡೆಗೆ ಬರೋದೆಲ್ಲ ಪೂರ್ವಾರ್ಧ ಗೋಳ, 0 ಡಿಗ್ರಿಯಿಂದ ಪಶ್ಚಿಮಕ್ಕೆ 180 ಡಿಗ್ರಿ ಬರೋದೆಲ್ಲ ಪಶ್ಚಿಮಾರ್ಧ ಗೋಳ ಆಗ್ತದೆ. ಒಟ್ಟು 360 ಡಿಗ್ರಿ, 360 ಡಿಗ್ರಿ ರೇಖಾಂಶಗಳು ಕಂಡು ಬರ್ತದೆ. ಇಲ್ಲಿ 180 ಡಿಗ್ರಿ, ಇಲ್ಲಿ 180 ಡಿಗ್ರಿ. ಅಂದರೆ ಈ 0 ಡಿಗ್ರಿಯಿಂದ ಒಂದೊಂದು ರೇಖಾಂಶಕ್ಕೂ ಕೂಡ ಏನಾಗುತ್ತೆ, 4 ನಿಮಿಷ ವ್ಯತ್ಯಾಸ ಆಗ್ತಾ ಹೋಗುತ್ತೆ. ಒಂದು ರೇಖಾಂಶದಿಂದ ಇನ್ನೊಂದು ರೇಖಾಂಶಕ್ಕೆ ಏನಾಗುತ್ತೆ, 4 ನಿಮಿಷ ವ್ಯತ್ಯಾಸ ಆಗ್ತಾ ಹೋಗುತ್ತೆ. ಅಂದ್ರೆ ಇಲ್ಲಿ 4 ನಿಮಿಷ ಅಂದ್ರೆ ಒಟ್ಟು 360 ಡಿಗ್ರಿ ರೇಖಾಂಶ ಅಂದ್ರೆ ಒಂದು ದಿನಕ್ಕೆ 24 ಗಂಟೆಗಳು. ಅಂದ್ರೆ ಭೂಮಿ ತನ್ನ ಸುತ್ತ ತಾನು ತಿರುಗುವುದಕ್ಕೆ 24 ಗಂಟೆಗಳನ್ನ ತೆಗೆದುಕೊಳ್ಳುತ್ತೆ. ಅಂದ್ರೆ ಇಲ್ಲಿ ಈ ರೇಖಾಂಶಕ್ಕೂ ಮತ್ತು ದಿನಕ್ಕೂ ಏನು ಭೂಮಿಯ ಒಂದು ದೈನಂದಿನ ಚಲನೆ ಏನಿದೆ ಅದಕ್ಕೂ ಒಂದು ಸಂಬಂಧ ಇದೆ. ಅಂದ್ರೆ 360 ಡಿಗ್ರಿ ಅಂದ್ರೆ ಒಂದು ರೇಖಾಂಶದಿಂದ ಇನ್ನೊಂದು ರೇಖಾಂಶಕ್ಕೆ 4 ನಿಮಿಷ ವ್ಯತ್ಯಾಸ ಆಗುತ್ತೆ. ಅಂದ್ರೆ 360 ಇಂಟು 4 ನಿಮಿಷ ಅಂದ್ರೆ 4 0 0, 4 6 24 ದಶಕ 2, 4 3 12, 2 14, 1440 ನಿಮಿಷ ಆಗುತ್ತೆ. ಅಂದ್ರೆ ಒಂದು ದಿನಕ್ಕೆ 24 ಗಂಟೆ ಅಂದ್ರೆ ಒಂದು ಗಂಟೆಗೆ 60 ನಿಮಿಷ ಅಂದ್ರೆ 1440 ನಿಮಿಷ ಆಗುತ್ತೆ. ಅಂದ್ರೆ ಒಂದು ರೇಖಾಂಶದಿಂದ ಇನ್ನೊಂದು ರೇಖಾಂಶಕ್ಕೆ 4 ನಿಮಿಷ ವ್ಯತ್ಯಾಸ ಆಗುತ್ತೆ. ಒಟ್ಟು ರೇಖಾಂಶಗಳು 360, 360 ನಾವು 4ರಿಂದ ಗುಣಿಸಿದಾಗ 1440 ನಿಮಿಷ ಆಗುತ್ತೆ. ಅಂದ್ರೆ ಒಂದು ದಿನಕ್ಕೆ 24 ಗಂಟೆ ಅಂದ್ರೆ 1440 ನಿಮಿಷ ಆಗುತ್ತೆ. ಅಂದ್ರೆ ಪ್ರತಿ 15 ರೇಖಾಂಶಗಳಿಗೆ ಏನಾಗುತ್ತೆ ಅಂದ್ರೆ ಒಂದು ಗಂಟೆ ಆಗುತ್ತೆ. ಅಂದ್ರೆ ಭೂಮಿ ಒಂದು ಸುತ್ತು ಪೂರ್ಣಗೊಳಿಸೋಕೆ 24 ಗಂಟೆ ಬೇಕು. 360 ರೇಖಾಂಶಗಳನ್ನು ನಾವು ಪೂರ್ಣಗೊಳಿಸೋದಕ್ಕೆ ಎಷ್ಟು ಬೇಕಾಗ್ತದೆ ಅಂದರೆ 24 ಗಂಟೆ ಬೇಕು. ಅಂದರೆ 1440 ನಿಮಿಷ ಬೇಕು. ಮತ್ತೆ ಇನ್ನೊಂದು ಏನಾಗ್ತದೆ ಅಂದರೆ ಈ ಪಶ್ಚಿಮದಿಂದ ಪೂರ್ವಕ್ಕೆ ಹೋದಾಗ 4 ನಿಮಿಷ ಅಂದರೆ ಪೂರ್ವದಿಂದ ಪಶ್ಚಿಮಕ್ಕೆ, ಅಂದರೆ ಪಶ್ಚಿಮದಿಂದ ಪೂರ್ವಕ್ಕೆ ಹೋದಂಗೆಲ್ಲ ಏನಾಗುತ್ತೆ ಅಂದರೆ ವೇಳೆ ಏನಾಗುತ್ತೆ ಜಾಸ್ತಿ ಆಗ್ತಾ ಹೋಗುತ್ತೆ. ಏನು ಪಶ್ಚಿಮದಿಂದ ಪೂರ್ವಕ್ಕೆ ಹೋದಂಗೆಲ್ಲ ಏನಾಗುತ್ತೆ ವೇಳೆ ಜಾಸ್ತಿ ಆಗುತ್ತೆ. ಅದನ್ನ ಈಸ್ಟ್ ಗೈನ್ ಹ್ಯಾಡ್ ಅಂತ ಕರಿತೀವಿ. ಈಸ್ಟ್ ಗೈನ್ ಹ್ಯಾಡ್ ಅಂತ ಕರಿತೀವಿ. ಈಸ್ಟ್ ಗೈನ್ ಹ್ಯಾಡ್ ಅಂದ್ರೆ ಪಶ್ಚಿಮದಿಂದ ಪೂರ್ವಕ್ಕೆ ಹೋದಂಗೆಲ್ಲ ಏನಾಗುತ್ತೆ, ವೇಳೆ ಹೆಚ್ಚಾಗ್ತಾ ಹೋಗುತ್ತೆ, ಅಂದ್ರೆ ಜಾಸ್ತಿ ಆಗ್ತಾ ಹೋಗ್ತದೆ. ಅಂದ್ರೆ ಅದೇ ರೀತಿ ಪೂರ್ವದಿಂದ ಪಶ್ಚಿಮದ ಕಡೆ ಚಲಿಸುವಾಗ ವೇಳೆ ಏನಾಗುತ್ತೆ, ಕಡಿಮೆ ಆಗುತ್ತದೆ. ಆಗ ವೆಸ್ಟ್ ಲಾಸ್ ಸಬ್ಸ್ಟ್ರಾಕ್ಟ್ ಅಂತ ಬರುತ್ತೆ, ಸಬ್ಸ್ಟ್ರಕ್ಷನ್. ಈಸ್ಟ್ ಗೇನ್ ಆಡ್ ಆಗುತ್ತೆ ಯಾವಾಗ ಅಂದ್ರೆ ಪಶ್ಚಿಮದಿಂದ ಪೂರ್ವ ರೇಖಾಂಶದ ಕಡೆ ನಾವು ಹೋದಾಗ ವೇಳೆ ಏನಾಗುತ್ತೆ, ಜಾಸ್ತಿ ಆಗುತ್ತೆ. ನಾವು ಪೂರ್ವದಿಂದ ಏನಾದರೂ ಪಶ್ಚಿಮಕ್ಕೆ ಬಂದಾಗ ವೇಳೆ ಏನಾಗುತ್ತೆ, ಕಡಿಮೆ ಆಗ್ತಾ ಹೋಗುತ್ತೆ. ಇದನ್ನ ನಾವು ವೆಸ್ಟ್ ಲಾಸ್ಟ್ ಸಬ್ಸ್ಟ್ರಾಕ್ಷನ್ ಅಂತ ಕರಿತೀವಿ. ಒಟ್ಟಾರೆ ರೇಖಾಂಶ ಮತ್ತು ಏನು ಭೂಮಿಯ ದೈನಂದಿನ ಚಲನೆಗೆ ಒಂದು ರೀತಿಯ ಸಂಬಂಧ ಇದೆ. ಅಂದರೆ ಭೂಮಿ ಒಂದು ತನ್ನ ಸುತ್ತ ತಾನು ತಿರುಗೋದಕ್ಕೆ 24 ಗಂಟೆ ಬೇಕಾಗುತ್ತೆ. ಇಲ್ಲಿ 360 ರೇಖಾಂಶಗಳಂದ್ರೆ ಒಂದು ರೇಖಾಂಶದಿಂದ ಇನ್ನೊಂದು ರೇಖಾಂಶಕ್ಕೆ ಚಲಿಸೋದಕ್ಕೆ 4 ನಿಮಿಷ ಬೇಕಾಗ್ತದೆ. ಒಟ್ಟಾರೆ 360 ರೇಖಾಂಶಗಳನ್ನ ಪೂರ್ಣಗೊಳಿಸ್ಬೇಕು ಅಂದರೆ 1440 ನಿಮಿಷ ಬೇಕಾಗುತ್ತೆ. ಅದು ಒಂದು ದಿನಕ್ಕೆ ಸಮ ಆಗುತ್ತೆ. ಸೊ ಇಲ್ಲಿ ಏನಾಗುತ್ತೆ ಅಂದರೆ ಒಂದು ಸುತ್ತು ಅಂದರೆ ಸೂರ್ಯ ಅಂದರೆ ಭೂಮಿ ತನ್ನ ಸುತ್ತ ತಾನು ತಿರುಗೋದಕ್ಕೆ 24 ಗಂಟೆಗಳನ್ನು ತೆಗೆದುಕೊಳ್ಳುತ್ತೆ. ಈ ಒಂದು ರೇಖಾಂಶದ ಆಧಾರದ ಮೇಲೆ ಆ ಒಂದು ದೇಶದ ಸಮಯವನ್ನ ನಿಗದಿ ಮಾಡಲಾಗುತ್ತೆ. ನಮ್ಮ ಒಂದು ದೇಶದ ಒಂದು ಸ್ಥಾನವನ್ನು ನಾವು ಯಾವುದರಿಂದ ಗುರುತಿಸ್ತೀವಿ ಅಂದರೆ ನಮ್ಮ ಭಾರತದ ಮೇಲೆ 82.5 ಡಿಗ್ರಿ ಪೂರ್ವ ರೇಖಾಂಶ ಹಾದು ಹೋಗಿದೆ. ಅದು ಅಲಹಾಬಾದ್ ಮೇಲೆ ಹಾದು ಹೋಗಿದೆ. 82.5 ಡಿಗ್ರಿ ಏನಿದೆ ಇದು ನಮ್ಮ ಭಾರತದ ದಿನರೇಖೆ ಆಗುತ್ತೆ. 82.5 ಡಿಗ್ರಿ ಪೂರ್ವ ರೇಖಾಂಶ. ಇದರ ಆಧಾರದ ಮೇಲೆ ಏನು ಮಾಡ್ತಾರೆ, ಟೈಮನ್ನು ನಿಗದಿ ಮಾಡ್ತಾರೆ. ಅಂದರೆ ಪ್ರಧಾನ ರೇಖಾಂಶವಾದ 0 ಡಿಗ್ರಿ ಏನಿದೆ, 0 ಡಿಗ್ರಿಯಿಂದ ಇಲ್ಲಿಗೂ ನಮಗೆ ಎಷ್ಟು ನಿಮಿಷ ವ್ಯತ್ಯಾಸ ಆಗುತ್ತೆ ಅಂದರೆ ಇಲ್ಲಿ ಎಷ್ಟು ಮುಂದೆ ಹೋಗುತ್ತೆ ಅಂದರೆ 0 ಡಿಗ್ರಿಯಿಂದ ಹಿಂಗೆ ಮುಂದಕ್ಕೆ ಹೋದಂಗೆಲ್ಲ ಏನಾಗುತ್ತೆ, ಗೈನ್ ಆಗುತ್ತೆ ಅಂತ ನಾನು ಹೇಳಿದೆ. ಈಸ್ಟ್ ಗೈನ್ ಆ್ಯಡ್ ಆಗ್ತದೆ. ಅಂದರೆ ಇಲ್ಲಿಗೂ ಅಲ್ಲಿಗೂ ನಮಗೆ ಏನಾಗುತ್ತೆ ಅಂದರೆ 5 ಗಂಟೆ 30 ನಿಮಿಷ ನಾವು ಲೆಕ್ಕ ಹಾಕ್ಬೋದು. 82.5 ಅಂದಾಗ ಇಂಟು 4 ನಿಮಿಷ, ನಾಲ್ಕೇಳಿ ಎಂಟು, ಎಂಟು ನಾಲ್ಕಲಿ 32, ಅರ್ಧ ಅಂದರೆ 2 ನಿಮಿಷ. ಸೊ 330 ನಿಮಿಷ ಡಿವೈಡೆಡ್ ಬೈ 60 ಅಂದಾಗ ನಾವು ಲೆಕ್ಕ ಹಾಕೊಳ್ಳಿ, ನಮಗೆ 5.5 ಬರುತ್ತೆ. 0 0 ಕ್ಯಾನ್ಸಲ್, ಆರೈದ್ಲಿ 30, ಇಲ್ಲಿ ಪಾಯಿಂಟ್ ಇಟ್ಸ್ಕೊಂಡ್ರೆ 0, ಆರೈದ್ಲಿ 30. ಸೊ 5.5 ಗಂಟೆ ನಮಗೆ ಏನಾಗುತ್ತೆ, ಮುಂದಿದ್ದೀವಿ ನಾವು. ಗ್ರೀನ್ವಿಚ್ ರೇಖಾಂಶದಿಂದ ನಮಗೆ ನಾವು ಏನಾಗಿದೆ 5.5 ಗಂಟೆ ಮುಂದೆ ಇದೆ ಟೈಮು ನಮಗೆ. ಇದು ನಮ್ಮ ಒಂದು ದಿನ ರೇಖಾಂಶ ಯಾವುದು, 82.5 ಡಿಗ್ರಿ ಪೂರ್ವ ರೇಖಾಂಶ ಏನಿದೆ ಇದು ನಮ್ಮ ಉತ್ತರ ಪ್ರದೇಶ ರಾಜ್ಯದ ಅಲಹಾಬಾದ್ ಮೇಲೆ ಏನಾಗಿದೆ ಹಾದು ಹೋಗಿದೆ. ಆ ಒಂದು ಟೈಮ್, ಆ ಒಂದು ರೇಖಾಂಶ ಏನು ಹಾದು ಹೋಗಿದೆ ಅದರ ಆಧಾರದ ಮೇಲೆ ನಮ್ಮ ದೇಶದ ಸಮಯವನ್ನು, ಪ್ರಮಾಣವನ್ನು ಏನು ಮಾಡೋಕೆ ನಿಗದಿಪಡಿಸಲಾಗುತ್ತೆ. ಅಂದರೆ ಇಲ್ಲಿ ಒಂದು ರೇಖಾಂಶದಿಂದ ಇನ್ನೊಂದು ರೇಖಾಂಶಕ್ಕೆ 4 ನಿಮಿಷ ವ್ಯತ್ಯಾಸ ಆಗ್ತಾ ಹೋಗುತ್ತೆ. ಇಷ್ಟು ನಾವು ಅಕ್ಷಾಂಶ ಮತ್ತು ರೇಖಾಂಶಗಳ ಬಗ್ಗೆ ತಿಳ್ಕೋಬೇಕು. ಇವು ನಾವು ಏನು ಇಮ್ಯಾಜಿನರಿ ಲೈನ್ಸ್ ಅನ್ನೋದನ್ನ ತಿಳ್ಕೋಬೇಕು, ಕನ್ಫ್ಯೂಸ್ ಆಗೋ ಅವಶ್ಯಕತೆ ಇಲ್ಲ. ಏನು ಪೂರ್ವದಿಂದ ಪಶ್ಚಿಮಕ್ಕೆ ಎಳೆದಿರುವಂಥ ಅಡ್ಡ ರೇಖೆಗಳಿದೆ ಅವನ್ನ ಅಕ್ಷಾಂಶ ಅಂತ ಹೇಳಿ ತಿಳ್ಕೋಬೇಕು. ಏನು ಲಂಬ ರೇಖೆಗಳಿದ್ದಾವೆ ಉತ್ತರದಿಂದ ದಕ್ಷಿಣಕ್ಕೆ ಎಳೆದಿರುವಂಥ ಲಂಬ ರೇಖೆಗಳೇನಿದೆ ಅದನ್ನು ನಾವು ರೇಖಾಂಶ, ಲಾಂಗಿಟ್ಯೂಡ್ಸ್ ಅಂತ ಕರಿತೇವೆ. ಇದನ್ನು ನಾವು ಯಾಕೆ ಅನುಕೂಲ ಆಗುತ್ತೆ ಅಂದರೆ, ನಾವು ನಕಾಶೆಯಲ್ಲಿ ಯಾವ ಖಂಡ ಯಾವ ಒಂದು ರೇಖಾಂಶದಲ್ಲಿ ಅಕ್ಷಾಂಶದ ಮೇಲೆ ಬಂದಿದೆ ಅನ್ನೋದನ್ನು ನಾವು ಸುಲಭವಾಗಿ ತಿಳ್ಕೊಬೋದು. ಈಗ ನಮಗೆ ಯಾವುದೋ ಒಂದು ದೇಶ ಅಥವಾ ಖಂಡ ಯಾವ ರೇಖಾಂಶದಲ್ಲಿದೆ ಅನ್ನೋದನ್ನ ನಾವು ಗೊತ್ತಿದ್ದಾಗ ಎಷ್ಟೇ 23.5 ಡಿಗ್ರಿನೋ ಇಲ್ಲ 82.5 ಡಿಗ್ರಿ ರೇಖಾಂಶದ ಮೇಲೆ ನಾವು ನೋಡಿದಾಗ ಅಲ್ಲಿ ಏನಾಗುತ್ತೆ, ಓ ಭಾರತದ ಮೇಲೆ 82.5 ಡಿಗ್ರಿ ಪೂರ್ವ ರೇಖಾಂಶ ಇದೆ ಅಂದಾಗ ನಾವು ನೋಡಬೇಕು. ಆ ಅಲಹಾಬಾದ್ ಅನ್ನೋಂಥ ಸ್ಥಳ ನಮಗೆ ಕಾಣುತ್ತೆ ನಕಾಶೆಯಲ್ಲಿ, ಗ್ಲೋಬಲ್ಲಿ ನಾವು ಸುಲಭವಾಗಿ ಗುರುತಿಸ್ಬೋದು. ಇದು ಅಕ್ಷಾಂಶ ಮತ್ತು ರೇಖಾಂಶಗಳ ಬಗ್ಗೆ ಅಂತ ಹೇಳ್ತಾ ಇಲ್ಲಿಗೆ ಈ ತರಗತಿಯನ್ನು ಮುಗಿಸ್ತೇನೆ. ಮುಂದಿನ ತರಗತಿಯಲ್ಲಿ ಇನ್ನಷ್ಟು ವಿಚಾರಗಳನ್ನು ತಿಳ್ಕೊಳ್ಳೋಣ ಅಂತೇಳಿ ಹೇಳ್ತಾ ಇವತ್ತಿನ ತರಗತಿಯನ್ನು ಮುಗಿಸ್ತೇನೆ. ಧನ್ಯವಾದಗಳು.